ಹಾಯ್ ನಮಸ್ಕಾರ ಸ್ನೇಹಿತರೆ, Kalmesh Tech World in Kannada YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೊಸ ರೇಷನ್ ಕಾರ್ಡ್ ಯಾವ ರೀತಿ ಅರ್ಜಿ ಹಾಕೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬಿ ಪಿ ಎಲ್ಲು ಮತ್ತು ಎ ಪಿ ಎಲ್ಲು. ನಾನು ಇವಾಗ A P L ration card ಅರ್ಜಿನ ಹಾಕಿ ತೋರಿಸ್ತೀನಿ. ಅದೇ ರೀತಿ ಬಿ ಪಿ ಎಲ್ ಕೂಡ ನಿಮಗೆ ಯಾವ ರೀತಿ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಈ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ ಡೈರೆಕ್ಟಾಗಿ. ಅಲ್ಲಿಂದ ನೀವು ಆಹಾರ ಅಂತ ಸರ್ಚ್ ಮಾಡ್ಕೊಂಬಿಟ್ಟು ಓಪನ್ ಮಾಡ್ಕೊಂಡು ಇಲ್ಲಿ ಈ ಪಡಿತರ ಚೀಟಿ ಮೇಲೆ ಕ್ಲಿಕ್ ಮಾಡಿ, ಹೊಸ ಪಡಿತರ ಚೀಟಿ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಹೊಸ ಪಡಿತರ ಚೀಟಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಆದ್ಯತಾ ಕುಟುಂಬ ಅಂದರೆ ಇದು ಬಿ ಪಿ ಎಲ್ಲು. ಆಮೇಲೆ ಆದ್ಯೇತರ ಕುಟುಂಬ ಅಂದರೆ N P H H N P H H ಅಂತ ಬರುತ್ತೆ, ಅದು ಎ ಪಿ ಎಲ್ಲು. ಮೊದಲಿಗೆ ನೀವು ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಳ್ಳಿ ಮೊದಲಿಗೆ. ನೆಕ್ಸ್ಟ್ ಇಲ್ಲಿ ಮೊಬೈಲ್ ನಂಬರ್ನ ಹಾಕ್ಕೊಳ್ಳಿ. ಮೊಬೈಲ್ ನಂಬರ್ ಹಾಕೊಂಡ್ಬಿಟ್ಟು ಇಲ್ಲಿ ಮುಂದೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಒಂದು ಟಿಕ್ ಮಾರ್ಕ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೀವು ಕೈಬೆರಳಿನ ಜೀವಮಾಪನ ಅಂತ ಇದೆ, ಹೆಬ್ಬೆಟ್ಟಿಂದನೂ ತಗೋಬೋದು, ಇಲ್ಲಾಂದರೆ ನೀವು ಆಧಾರ್ನಲ್ಲಿರುವಂಥ ಮೊಬೈಲ್ ನಂಬರಿಂದ ಒ ಟಿ ಪಿ ಮುಖಾಂತರ ಕೂಡ ಮಾಡ್ಬೋದು. ಇದು ಎ ಪಿ ಎಲ್ಗೆ ಮಾತ್ರ ಅವಕಾಶ ಇರುತ್ತೆ. ಒ ಟಿ ಪಿ ಮುಖಾಂತರ. ಬಿ ಪಿ ಎಲ್ಗೆ ಕಂಪಲ್ಸರಿಯಾಗಿ ತಂಬಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಒ ಟಿ ಪಿ ಎಂಟ್ರ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕ್ಯಾಪ್ಚನ ಎಂಟ್ರ್ ಮಾಡಿ ಮುಂದೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿ, ಇನ್ನೊಂದು ಸ್ವಲ್ಪ ರೈಟ್ ಸೈಡ್ ಸರ್ಕೊಂಡ್ಬಿಟ್ಟು ಇಲ್ಲಿ ಸೇರಿಸಿ ಅಂತ ಇದೆ ನೋಡಿ, ನೆಕ್ಸ್ಟ್ ಸೇರಿಸಿ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೀವು ಇನ್ನೊಬ್ಬರ ಸದಸ್ಯರನ್ನ ಸೇರಿಸ್ಬೇಕಾದ್ರೆ ಇಲ್ಲಿ ಅವರ ಆಧಾರ್ ನಂಬರ್ನ ಹಾಕ್ಕೊಳ್ಳಿ. ಮೊಬೈಲ್ ನಂಬರು ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ. ಚೇಂಜ್ ಮಾಡೋರದೇ ನೀವು ಚೇಂಜ್ ಕೂಡ ಮಾಡಬಹುದು. ನೆಕ್ಸ್ಟ್ ಮುಂದೆ ಅಂತ ಕೊಟ್ಟು ಇಲ್ಲಿ ಟಿಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒನ್ ಟೈಮ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇವಾಗ ಒ ಟಿ ಪಿನ ಎಂಟರ್ ಮಾಡ್ಕೊಳ್ಳಿ. ಒ ಟಿ ಪಿ ಆದಮೇಲೆ ಇಲ್ಲಿ ಕ್ಯಾಪ್ಚಾನ ಕರೆಕ್ಟಾಗಿ ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಮೇಲೆ ಇಲ್ಲಿ ಮುಂದೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ಓಪನ್ ಆಗುತ್ತೆ. ಮತ್ತು ನೆಕ್ಸ್ಟ್ ಇಲ್ಲಿ ಸೇರಿಸಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಇನ್ನೊಬ್ಬರು ಸದಸ್ಯರನ್ನ ಆ್ಯಡ್ ಮಾಡ್ಬೇಕಾದ್ರೆ ಇಲ್ಲಿ ಕೆಳಗಡೆ ಸದಸ್ಯರನ್ನು ಸೇರಿಸಿ ಅಂತ ಇದೆ ನೋಡಿ, ಅಲ್ಲಿ ಮತ್ತೆ ಸೇರಿಸಿ ಅಂತ ತೊಗೊಂಡ್ಬಿಟ್ಟು ಮೇಲ್ಗಡೆಯಲ್ಲಿ ಆಧಾರ್ ನಂಬರ್ನ ಹಾಕೊಂಡ್ಬಿಟ್ಟು ಮತ್ತೆ ಸೆಲೆಕ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ಇಲ್ಲಿ ಮುಂದಿನ ಹಂತ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಪೋಸ್ಟಲ್ ಅಡ್ರೆಸ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನಿವಾಗ ಇಲ್ಲಿ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಮುಂದಿನ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಪಡಿತರ ಚೀಟಿ ಬಾರ್ಕೋಡ್ ಇಲ್ಲಿ ನಿಮ್ಮ ಡಿಸ್ಟಿಕ್ಕು ಯಾವುದು ಇರುತ್ತೆ ನೋಡಿ, ಅಲ್ಲಿ ತೋರಿಸುತ್ತೆ, ಅದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ರೇಷನ್ ಶಾಪ್ನ ಆಟೋಮೆಟಿಕ್ಕಾಗಿ ನಿಮ್ಮ ಆಧಾರ್ ಕಾರ್ಡ್ ಮೇಲೆ, ಪಿನ್ ಕೋಡ್ ಮೇಲೆ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ ಅದು. ನೆಕ್ಸ್ಟ್ ಇಲ್ಲಿ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ವಿಲೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಮುಂದಿನ ಹಂತ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಕುಟುಂಬ ಮುಖ್ಯಸ್ಥರ ಹೆಸರನ್ನು ಆಯ್ಕೆ ಮಾಡಿ ಅಂತ ಕೇಳುತ್ತೆ. ಅಂದರೆ ಏಜ್ ಯಾರ್ದು ಜಾಸ್ತಿ ಇರುತ್ತೆ ನೋಡಿ, ಫ್ಯಾಮಿಲಿ ಹೆಡ್ಡು ಅದು ತಗೊಳುತ್ತೆ. ನೆಕ್ಸ್ಟು ಆಮೇಲೆ ಇಲ್ಲಿ ರಿಲೇಷನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಮಗ, ತಾಯಿ, ಅವ್ರಿಗೆ ಏನು ಹಾಕಾರ ನೋಡ್ರಿ ಫ್ಯಾಮಿಲಿ ಹೆಡ್ಗೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಉಳಿಸುವಂತ ಕ್ಲಿಕ್ ಮಾಡಿ. ನೆಕ್ಸ್ಟು ನೆಕ್ಸ್ಟ್ ಈ ರೀತಿ ಬರುತ್ತೆ. ಮತ್ತು ನೀವು ಪಡಿತರ ಪಡೆಯಲು ಇಚ್ಛಿಸ್ತಾರಂತೆ, ಹೌದು ಅಂತ ಕ್ಲಿಕ್ ಮಾಡಿ. ಆಮೇಲೆ ನಿಮಗೆ ಪೋಸ್ಟ್ ಮುಖಾಂತರ ರೇಷನ್ ಕಾರ್ಡ್ ಬರಬೇಕಾದ್ರೆ ಅಲ್ಲಿ ಎರಡನೇ ಆಪ್ಷನ್ನ ಹೌದು ಅಂತ ಕ್ಲಿಕ್ ಮಾಡ್ಕೋಬೇಕು, ಇಲ್ಲಾಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಸ್ ಅಂತ ಕೊಟ್ಟರೆ ನೀವು ರೇಷನ್ ಕಾರ್ಡ್ ಬಂದ ತಕ್ಷಣ ಎಪ್ಪತ್ತು ರೂಪಾಯಿ ಚಾರ್ಜ್ನ ಕಟ್ಟಬೇಕಾಗತ್ತೆ. ನೆಕ್ಸ್ಟ್ ಒಂದು ಒಂದು ಸಲ ನಿಮಗೆ ಈ ರೀತಿ ನಿಮಗೆ ರೇಷನ್ ಕಾರ್ಡ್ ಪ್ರಿವ್ಯೂನ ತೋರಿಸುತ್ತೆ. ಒಂದು ಸಲ ಚೆಕ್ ಮಾಡ್ಕೊಂಡ್ಬಿಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ಈ ರೀತಿ ನಿಮಗೆ A P L ration card generate ಆಗಿ ಬರುತ್ತೆ. ಇದನ್ನ ನೀವು ಪ್ರಿಂಟ್ ತಗೊಂಡು ಇಟ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಂಥ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಹಾಕಲು ನಮಗೆ ನೀವು ಸ್ಫೂರ್ ಸ್ಫೂರ್ತಿಯನ್ನು ನೀಡಿದಂಗಾಗತ್ತೆ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.